ಯಾವಾಗಲೂ ಎಲ್ಲರೂ ಹೇಳ್ತಾರೆ ಚಂದನ್ ಶೆಟ್ಟಿ ಅವರು ಬರಿ ಪಾರ್ಟಿ ಸಾಂಗ್ಸ್ ಈ ತರ ಸಾಂಗ್ಸ್ ಮಾಡ್ತಾರೆ ನ್ಯೂ ಜನರೇಷನ್ ಗೆ ಏನ್ ಇಷ್ಟ ಆಯ್ತು ಚೆನ್ನಾಗಿತ್ತು ಸ್ಕ್ರೀನ್ ಪ್ಲೇ ಚೆನ್ನಾಗಿತ್ತು ಡೈರೆಕ್ಷನ್ ಚೆನ್ನಾಗಿತ್ತು ಸ್ಕ್ರಿಪ್ಟ್ ಚೆನ್ನಾಗಿತ್ತು ಆಕ್ಚುಲಿ ಈಗಿನ ಯಂಗ್ ಜನರೇಷನ್ಸ್ ಏನಿದ್ದಾರೆ ಅವ್ರಿಗೆ ಅವ್ರಿಗೆ ಏನು ಆ ಟ್ರೆಂಡ್ ಸೂಟ್ ಆಗೋ ತರ ತೆಗ್ದಿದ್ದಾರೆ ಎಲ್ರು ನೋಡುವಂತ ಮೂವಿ ಇದು ಸಮಾಜದಲ್ಲಿ ಎಲ್ರು ನೋಡ್ಬೇಕು ಮಕ್ಕಳೊಟ್ಟಿಗೆ ಹೋಗಿ ತಂದೆ ತಾಯಿ ಕುತ್ಕೊಂಡು ನೋಡಬೇಕಾದ ಫಿಲ್ಮ್ ಇದು ನ್ಯೂ ಜನರೇಷನ್ ಅದೇ ತರ ಒಳ್ಳೆ ಮೆಸೇಜ್ ಇರುವಂತ ಮೂವಿ ಮಾಡಿದ್ದಾರೆ

ಇಟ್ಸ್ ಸೋ ಫ್ಯಾಂಟಾಸ್ಟಿಕ್ ಐ ಲವ್ ಇಟ್ ಎಸ್ಪೆಷಲಿ ಈಗ ಇರೋ ಜನರೇಷನ್ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಅಂತ ಮೂವಿ ಸ್ಟೂಡೆಂಟ್ ಅವರಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಮೂವಿ ಲೈಕ್ ಸ್ಟೋರಿ ಚೆನ್ನಾಗಿತ್ತು ಲೈಕ್ ಟಾಪಿಕ್ ಸೂಪರ್ ಆಗಿತ್ತು ಬುಲಿಂಗ್ ಟಾಪಿಕ್ ಸೆಕೆಂಡ್ ಹಾಫ್ ಅಲ್ಲಿ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿ ಕಾಯ್ತಾ ಇದ್ವಿ ಮಕ್ಕಳನ್ನು ಎಲ್ಲೆಲ್ಲ ವಿದ್ಯಾಭ್ಯಾಸಕ್ಕೆ ಕಳಿಸಿ ಅವರು ಅಲ್ಲಿ ಏನೇನು ಮಾಡ್ತಾ ಇದ್ದಾರೆ ಹೇಗೆ ನಡೀತದೆ ಅದನ್ನು ಹೇಗೆ ಬದಲಾಯಿಸಬೇಕು ಒಳ್ಳೆ ಮೆಸೇಜ್ ಉಂಟು ಇದರಲ್ಲಿ ನಮ್ ಕಾಂತರ ಹೇಳಿದ್ರೆ ಅರ್ಥ ಸೊ ಟ್ರೆಂಡ್ ಸೂಟ್ ಆಗೋಂಗಿದೆ ಅಂಡ್ ಇಟ್ ಕ್ಯಾರೀಸ್ ಅ ವೆರಿ ಗುಡ್ ಮೆಸೇಜ್ ಪೇರೆಂಟ್ಸ್ ವಿತ್ ದೇರ್ ಕಿಡ್ಸ್ ಅಥವಾ ಚಿಲ್ಡ್ರನ್ ದೇ ಶುಡ್ ವಾಚ್ ದ ಮೂವಿ ಡೆಫಿನೆಟ್ಲಿ ಸಮಾಜದಲ್ಲಿ ಎಲ್ಲರೂ ನೋಡಬೇಕು ಇಂಡಿಯಾದಲ್ಲಿ ಇನ್ನೂ ರಿಲೀಸ್ ಆಗಲಿಲ್ಲ ಇಂಡಿಯಾದಲ್ಲಿ ಎಲ್ಲರೂ ಎಲ್ಲರೂ ಬಂದು ಈ ಮೂವಿಯನ್ನು ನೋಡಬೇಕು ಎಂಡಿಂಗ್ ಅಂತೂ ಸೂಪರ್ ಯಾಕಂತ ಹೇಳಿದ್ರೆ ನಿಮಗೆ ಅದನ್ನ ನಾನು ಹೇಳಿದ್ರೆ ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ ಚಿತ್ರ ನೋಡಿ ನೀವು ಅನುಭವಿಸಿ ರಿಯಾಲಿಟಿ ಏನು ಅಂತ ನಿಮ್ಗೆ ಗೊತ್ತಾಗತ್ತೆ ಹಾಗೆ ಅಪ್ಪ ಅಮ್ಮಂದಿರು ಹೆಚ್ಚು ತಮ್ಮ ಹೆಚ್ಚು ಸ್ವಂತ ತಮ್ಮ ಸಮಯವನ್ನು ತಮ್ಮ ಮಕ್ಕಳ ಜೊತೆ ಕಳಿಬೇಕು ಯಾಕೆ ಕಳೀಬೇಕು ಅನ್ನೋದಕ್ಕೆ ಈ ಚಿತ್ರ ಒಂದು ಸಾಕ್ಷಿ ಆಮೇಲೆ ಆ್ಯಕ್ಟಿಂಗ್ ಬಗ್ಗೆ ಹೇಳೋದಾದರೆ ಚಂದನ್ ಶೆಟ್ಟಿ ಅವರ ಪರವಾದ ಆ್ಯಕ್ಟಿಂಗನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು ಬರೀ ಹಾಡುಗಾರ ಅಲ್ಲ ಅವರೊಳಗೊಬ್ಬ ನಟ ಅನ್ನೋ ಒಂದು ಚಿಕ್ಕ ಕ್ರಿಮಿ ಇದೆ ಹೌದು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಒಂದು ಸ್ಟೂಡೆಂಟ್ಸ್ ಲೈಫಿಗೆ ಒಂದು ಗ್ಯಾಜೆಟ್ ಹೇತಾ ತರ ವರ್ಕ್ ಆಗುತ್ತೆ ಇಂಟರ್ನೆಟ್ ಯಾವ ತರ ಅಡ್ವಾಂಟೇಜ್ ಇದೆ ಡಿಸ್ಡ್ವಾಂಟೇಜ್ ಇದೆ ಸೊ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಚಂದನ್ ಶೆಟ್ಟಿ ಆಕ್ಟಿಂಗ್ ಸೂಪರ್ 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 ಒಳ್ಳೆ ಆಕ್ಟಿಂಗ್ ಎಲ್ಲ ಅವರ್ ಅಂದ್ರೆ ಎಲ್ಲ ಟ್ಯಾಲೆಂಟ್ ಇದರಲ್ಲಿ ತೋರಿಸಿದ್ದಾರೆ ಚಂದನ್ ಶೆಟ್ಟಿ ಆಕ್ಟಿಂಗ್ ಸೂಪರ್ ಆಗಿದೆ ಚಂದನ್ ಶೆಟ್ಟಿ ಒಳ್ಳೆದಾಗಿದೆ ಸೈ ಚಂದನ್ ಶೆಟ್ಟಿ ಫಸ್ಟ್ ಮೂವಿ ಮಾಡಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೂವಿಯಲ್ಲಿ ಪ್ರಥಮವಾಗಿ ನೋಡ್ತಿರೋದು ಚೆನ್ನಾಗಿ ಮಾಡಿದ್ದಾರೆ ವೆರಿ ಗುಡ್ ಮೆಸೇಜ್ ನಾವು ಹೇಳಿದ್ರೆ ಅದೇ ಅರ್ಥ ಆಗಲ್ಲ ಮಕ್ಕಳಿಗೆ ಮೂವಿ ನಿಜವಾಗ್ಲು ಸ್ಟಾರ್ಟಿಂಗ್ ಅಲ್ಲಿ ಲೆವೆಲ್ ಹಿಂಗಿರುತ್ತೆ ಹೋಗ್ತಾ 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 ಮೇಲೋಟೋಗತ್ತೆ ಚಂದನ್ ಶೆಟ್ಟಿ ಅವ್ರು ನಿಜವಾಗ್ಲು ನ್ಯಾಯ ಮಾಡಿದ್ದಾರೆ ಈ ಮೂವಿಗೆ ಎಲ್ಲರಿಗೂ ಒಳ್ಳೆ ಮೆಸೇಜ್ ಪಾಸ್ ಮಾಡಿ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಆ ಆ ನಾಲ್ಕು ನಾಲ್ಕು ಮಕ್ಕಳದ್ದು ಕೂಡ ಸ್ಟೂಡೆಂಟ್ಸ್ ರೋಲ್ ಮಾಡಿದಾರಲ್ಲ ಸೂಪರ್ ಜನ ಹೊಸೊಬ್ರು ಎಲ್ಲ ಹೊಸೊಬ್ರು ಅಂತ ಗೊತ್ತಾಗ್ತಾ ಇಲ್ಲ ಒಳ್ಳೆ ಮಾಡಿದ್ದಾರೆ ಮತ್ತೆ ನಾಲ್ಕು ನ್ಯೂ ನ್ಯೂ ಕಮರ್ಸ್ ಒಳ್ಳೆ ಆಕ್ಟ್ ಮಾಡಿದ್ದಾರೆ ಒಳ್ಳೆ ಸ್ಟೋರಿ ಹೇಗಿದೆ ಮೂವಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಮೂವಿ ಬರ್ತಾ ಇರ್ಬೇಕು ಚೆನ್ನಾಗಿ ಬರೋರ್ವರ್ಗೂ ಬೇರೆಯವ್ರವ